ರಾಮನಗರ ಬಿಟ್ಟು ಒಂದು ಸ್ವಲ್ಪ ದೂರ ಹೋದರೆ ರಾಮನಗರಕ್ಕೂ ಮಾಗಡಿಗೂ ಮಧ್ಯದಲ್ಲಿ ಒಂದು 10 ಕಿಲೋಮೀಟ್ರು ಮಧ್ಯದಲ್ಲಿ ಬರುತ್ತೆ ಸಾವನದುರ್ಗ ಬೆಟ್ಟ. ಸಾವನದುರ್ಗ ಬೆಟ್ಟ ನೋಡಬೇಕು ಅನ್ಕೋತೀನಿ, ಆದರೆ ರೋಡಲ್ಲೇ ನೋಡ್ಕೊಂಡು ಹೋಗ್ತೀನಿ ಯಾವಾಗೂ. ತುಂಬಾ ಚೆನ್ನಾಗಿದೆಯಂತೆ ಬೆಟ್ಟ, ಒಂದು ಸಾರಿ ಹೋಗಿ ನೋಡಬೇಕು. ಯಾರಾದರೂ ಇಲ್ಲೇ ಹತ್ರದವರಿದ್ದರೆ ಬಂದು ಬೆಟ್ಟ ನೋಡಿ. ಸಾವನದುರ್ಗ ಬೆಟ್ಟ ತುಂಬಾ ಚೆನ್ನಾಗಿದೆ. ಸುತ್ತಮುತ್ತ ಬೆಟ್ಟ ಕೂಡ ಒಳ್ಳೆ ನೇಚರ್ ಕೂಡ ಇದೆ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಶನಿವಾರ ಮಧ್ಯಾಹ್ನ ಸ್ಕೂಲ್ ಮುಗಿಸ್ಕೊಂಡು ನಾವು ಹೊರಟಿತ್ತು. ನಮ್ಮ ಮನೆಯವರು, ಮಕ್ಕಳು ಎಲ್ಲ ಹಾಫ್ ಡೇ ಇತ್ತಲ್ವ, ಮಧ್ಯಾಹ್ನ ಬಂದರು. 1 ಗಂಟೆ 2 ಗಂಟೆ ಹಿಂಗೆ ನಾವು ಮನೆ ಬಿಟ್ಟು ಹೊರಟಿತ್ತು. ಸ್ವಲ್ಪ ಹುಷಾರಿರಲಿಲ್ಲ ಅವ್ರಿಗೆ, ನೋಡಿಕೊಂಡು ಭಾನುವಾರ ಬೇಗ ಬಂದುಬಿಡೋಣ ಅಂತ. ಈಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಎಲ್ಲೂ ಹೋಗೋಕ್ಕಾಗಲ್ಲ ರಜದಲ್ಲಿ. ರಜದಲ್ಲಿ ಮಾತ್ರ ಊರಲ್ಲಿ ಇರೋಕ್ಕಾಗೋದು. ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತ ಅಂದರೆ ಯಾವ ಊರಿಗೂ ಹೋಗೋಕ್ಕಾಗಲ್ಲ. ಆದ್ದರಿಂದ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಆಗಿಂದ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಸೊ ತುಂಬ ದೂರ ಇದೆ ನಮ್ಮೂರಿಗೂ ಅವ್ರೂರ್ಗು. ಗಾಡಿಗಳಲ್ಲೆಲ್ಲ ಹೋಗೋಕ್ಕಾಗಲ್ಲ ಮಕ್ಕಳು ನಾವು ಎಲ್ಲನೂ. ಯಶು ಇದ್ದರು, ನಮ್ಮ ಯಜಮಾನ್ರವ್ರ ಅಕ್ಕನ ಮಗ ಇದ್ದರು. ಅವ್ರ ಕಾರಲ್ಲೇ ಸ್ವಲ್ಪ ಡ್ರಾಪ್ ತಗೊಳ್ಳೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಮಕ್ಕಳು, ನಮ್ಮ ಮನೆಯವರು, ನಾನು, ಹಾಗೆ ಯಶು, ಇಷ್ಟು ಜನ ಕೂಡ ಹೋಗ್ತಾಯಿದ್ದೀವಿ. ಹಾಗೆ ರೋಡಲ್ಲಿ ಬರಬೇಕಾದ್ರೆ ಮಧ್ಯದಲ್ಲಿ ಮಾವಿನಕಾಯಿ ಕೂಡ ಕಳ್ತನ ಮಾಡಿದ್ವಿ. ಮಾವಿನ ಹಣ್ಣು ಹಣ್ಣಾಗಿ ನಿಂತಿತ್ತು, ಅಷ್ಟು ಹಣ್ಣನ್ನು ಕೂಡ ಕಿತ್ಕೊಂಡ್ವಿ. ಈಗ ಮನೆ ರೀಚ್ ಆಗಿದ್ದೀವಿ ನೋಡಿ. 30ನೇ ತಾರೀಕು ಮೇ 30 ನನ್ನ ಮಗನ ಬರ್ತಡೇ ಇತ್ತು. ಅವರು ಕೂಡ ಒಂದು ಕೇಕ್ ತಂದಿದ್ದರು, ಹನಿ ಕೇಕನ್ನು ಆರ್ಡ್ರ್ ಮಾಡಿದರು. ನನ್ನ ಮಗ ರೆಡಿ ಆಗ್ತಾ ಇದ್ದಾನೆ ಈಗ ಮುಖ ಎಲ್ಲ ಒರೆಸ್ಕೊಂಡು. ಹಾಗೆ ಗ್ಯಾಸ್ಗೆ ಈ ರೀತಿ ಒಂದು ಟವಲನ್ನು ಕಟ್ಟಿದ್ದಾರೆ, ಇದ್ರ ಮೇಲೆ ಒಂದು ಸಾಲನ್ನು ಕಟ್ತಾನೆ ಹರಿ. ಇದು ಕೇಕ್ ಕಟ್ ಮಾಡೋದಕ್ಕೆ, ಕೇಕ್ ಇಡೋದಕ್ಕೆ ಅಂತ ರೆಡಿ ಮಾಡ್ತಾ ಇರೋದು. ಹನಿ ಕೇಕನ್ನು ಆರ್ಡ್ರ್ ಮಾಡಿದರು. ನನ್ನ ಮಗನ ಹೆಸರು ಹೇಮಂತ್ ಅಲ್ಲ, ಹೆಚ್ಚಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಹೇಮಂತ್ ಹೇಮಂತ್ ಅಂತ ಕರಿತಿದ್ರು. ಅವನ ಹೆಸರು ಋತ್ವಿಕ್ ಅಂತ ನಾವು ಸ್ಕೂಲಲ್ಲಿ ಇಟ್ಟಿರೋದು, ಆದರೆ ಹೇಮಂತ್ ಅಂತಲೇ ಕರೀತಾರೆ ನಮ್ಮ ಫ್ಯಾಮಿಲಿಲಿ ಎಲ್ಲರೂ. ನೈಟ್ ಒಂದು 6-7 ಗಂಟೆ ಹಿಂಗೆ ಎಲ್ಲರೂ ಕೇಕ್ ಕಟ್ ಮಾಡಿಸೋದಕ್ಕೆ ರೆಡಿಯಾಗಿ ಎಲ್ಲ ಈಚೆ ಇದ್ದಾರೆ. ಮನೇಲಿ ಎಲ್ಲರೂ ಇದ್ದರು, ಆದ್ದರಿಂದ ಯಾರೂ ಏನೂ ರೆಡಿನೇ ಆಗಿಲ್ಲ. ನನ್ನ ಮಗ ಮಾತ್ರ ರೆಡಿ ಆಗಿರೋದು. ನಾವು ಕೂಡ ಹೇಗಿದ್ವೋ ಹಾಗೇ ಇದ್ವಿ, ಯಾಕಂದರೆ ನೈಟಿ ಹಾಕ್ಕೊಂಡಿದ್ವಿ, ರೆಡಿ ಆಗೋದಕ್ಕಾಗಲ್ಲ ಅಂತ ಅಂದ್ಕೊಂಡು. ಸಿಂಪಲ್ಲಾಗಿ ಮಾಡ್ತಿರೋ ಫಂಕ್ಷನ್ ಇದು, ಕೇಕ್ ಕಟ್ ಮಾಡ್ತಿರೋದಷ್ಟೇ, ಫ್ಯಾಮಿಲಿ ಖುಷಿಗೋಸ್ಕರ. ಅವ್ರ ಅತ್ತೆದಿರಿದ್ರಲ್ಲ, ಅವ್ರ ಅತ್ತೆದಿರೆಲ್ಲ 4 ಜನನೂ ಒಂದೇ ಕಡೆ ಇದ್ದರು, ಒಂದೇ ಮನೇಲಿದ್ದರು. ಎಲ್ಲರೂ ಆಂಟಿ ನೋಡೋಕ್ಕೆ ಅಂತಲೇ ಬಂದಿದ್ದರು. ಎಲ್ಲ ಇಲ್ಲೇ ಇದ್ರಲ್ವ, ಅವರೆಲ್ಲ ಸೇರಿಸಿ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದಾರೆ. ಈಗ ನನ್ನ ಮಗನೂ ಕೂಡ ರೆಡಿಯಾಗಿ ನಿಂತಿದ್ದಾನೆ. ಈ ಕೇಕ್ ಕಟ್ ಮಾಡೋದಕ್ಕೆ ಎಲ್ಲರೂ ಕೂಡ ನಿಂತಿದ್ದೀವಿ ನಾವು ಕೂಡ. ನನ್ನ ದೊಡ್ಡ ಮಗ ಕ್ಯಾಂಡಲ್ನ ಹಚ್ತಾ ಇದ್ದಾನೆ. 7 ತುಂಬಿ 8 ವರ್ಷಕ್ಕೆ ಬಿದ್ದಿದೆ ನನ್ನ ಮಗನಿಗೆ. ಈಗ 3ನೇ ಕ್ಲಾಸ್ ಅವನು. ಸ್ವಲ್ಪ ಹೆದರ್ತಾನೆ ಬೆಂಕಿ ಅಂದರೆ, ಸ್ವಲ್ಪ ದೂರ ಹೋಗಿದ್ದಾನೆ. ಎಲ್ಲರೂ ಕೂಡ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡಿ ಜೋರಾಗಿ ಇದು ಮಾಡ್ತಿದ್ರು. ಹಾಗೆ ಅವನಿಗೆ ಕೇಕ್ ಕಟ್ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಅವ್ರ ಅಣ್ಣನೇ ಕೇಕ್ ಕಟ್ ಮಾಡ್ತಿದ್ದಾನೆ, ಕಟ್ ಮಾಡಿಕೊಡ್ತಿದ್ದಾನೆ.
ನಮ್ಮ ಯಜಮಾನ್ರವರ ಮೂರನೇ ಅಕ್ಕ ಇವರು. ಪಕ್ಕದಲ್ಲಿ ಸ್ವೆಟ್ರ್ ಹಾಕ್ಕೊಂಡಿರೋರು ಅವ್ರ ತಂಗಿ, ಎರಡನೇ ತಂಗಿ. ಎಲ್ಲರೂ ಕೂಡ ಕೇಕನ್ನು ಕಟ್ ಮಾಡಾದಮೇಲೆ ಎಲ್ಲರೂ ಕೂಡ ತಿನ್ನಿಸ್ತಾ ಇದ್ದಾರೆ. ನನ್ನ ಮಗನೂ ಕೂಡ ತಿನ್ನಿಸ್ತಾ ಇದ್ದಾನೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಫೋಟೋ ತೆಗೆಸ್ಕೋಬೇಕು ಅಂದ್ಕೊಂಡು ಒಬ್ಬೊಬ್ಬರೇ ಕೇಕನ್ನು ತಿನ್ನಿಸ್ತಾ ಇದ್ದಾರೆ. ನೆಕ್ಸ್ಟು ಇವರು ನಮ್ಮ ಯಜಮಾನ್ರು ಫಸ್ಟ್ನೇ ತಂಗಿ. ಇವರು ನಾನು ಕೇಕ್ ತಿನ್ನಲ್ಲ, ನೀನೇ ತಿನ್ನು ಅಂತ ಅವನಿಗೆ ತಿನ್ನಿಸ್ತಾ ಇದ್ದಾರೆ. ಒಬ್ಬೊಬ್ಬರು ಕೇಕ್ ತಿಂತಾರೆ, ಒಬ್ಬರು ತಿನ್ನೋದಿಲ್ಲ, ಇಷ್ಟಪಡೋದಿಲ್ಲ. ಸ್ವೀಟು ಅಂದ್ರೇ ಕೆಲವರು ಇಷ್ಟಪಡೋದಿಲ್ಲ, ಆದರೂ ಖುಷಿಗೋಸ್ಕರ ಈ ಥರ ಕೇಕ್ ಕಟ್ ಮಾಡೋದು. ನೆಕ್ಸ್ಟು ಇವರು ನಮ್ಮ ಯಜಮಾನ್ರ ತಂಗಿ ಮಗಳು. ನೆಕ್ಸ್ಟ್ ಇವರು ಯಶು, ಯಜಮಾನ್ರವರ ಅಕ್ಕನ ಮಗ. ಯಾರೂ ಏನು ಗಿಫ್ಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರವ್ರ ಅಕ್ಕ ಅವರು ಮಾವಿನ ಹಣ್ಣು ತಗೊಬಂದಿದ್ದಾರೆ. ಮಾವಿನ ಹಣ್ಣು ಗಿಫ್ಟ್ ಕೊಡ್ತಾಯಿದ್ದೀನಿ ನಿನಗೆ ಅಂತ ಅಂದ್ಬಿಟ್ಟು ಮಾವಿನ ಹಣ್ಣನ್ನು ತಿನ್ನಿಸೋ ಥರ ಕಾಮಿಡಿ ಮಾಡಿ ಎಲ್ಲರೂ ನಗ್ದು ನಗ್ದು ಸಾಕಾಯಿತು. ಅವನ ಮುಖಕ್ಕೂ ಕೇಕೆಲ್ಲ ಬೆಳೆದ್ರು, ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ನಾನು ಒರೆಸ್ದೆ. ಈಗ ಅವನು ಕೂಡ ಕೇಕ್ ಬಳಿಯೋಕೆ ಹೋದ, ಅವನು ಬಳಸ್ಕೊಂಡಿಲ್ಲ. ನೆಕ್ಸ್ಟು ನನ್ನ ಮಗ ತಿನ್ನಿಸ್ತಾ ಇದ್ದಾನೆ. ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ಎಲ್ಲ ಈ ರೀತಿ ಸೇರಿದಾಗ ಫನ್ನಿಯಾಗಿ ಈ ರೀತಿ ವೀಡಿಯೋ ಮಾಡ್ಕೊಂಡು ಆಡಿಕೊಂಡು. ಇವರು ನಮ್ಮ ಯಜಮಾನ್ರವರ ಮೊದಲನೇ ಅಕ್ಕ. ಜಾಸ್ತಿ ವೀಡಿಯೋದಲ್ಲೆಲ್ಲ ನಾವು ಫ್ಯಾಮಿಲಿ ಲಾಗೇನ ಜಾಸ್ತಿನೇ ಅಪ್ಲೋಡ್ ಮಾಡೋದು. ಎಲ್ಲಾದರೂ ನೆಂಟರ ಮನೆಗೆ, ಅಕ್ಕ ತಂಗಿಯರ ಮನೆಗೆ ಹೋದಾಗೆ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದು. ಆಲ್ರೆಡಿ ಹೇಳಿರ್ತೀನಿ, ವೀಡಿಯೋದಲ್ಲಿ ನೋಡೇ ಇರ್ತೀರ ನೀವು, ಇವ್ರ ತಂಗಿ ಇವ್ರ ಅಕ್ಕ ಅಂತ ಹೇಳೇ ಇರ್ತೀನಿ. ಆದರೂ ಒಂದು ಸರಿ ಗೊತ್ತಾಗಲ್ವಲ್ಲ, ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿರೋರಿಗೆ ಇವ್ರು ಯಾರು ಇವ್ರು ಯಾರು ಅಂತ ಅಂದ್ಕೊಂಡಿರ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ ಅಷ್ಟೇ. ನನ್ನ ಮಗ ನಗ್ಸೋದಕ್ಕೆ ನಗ್ಸೋದಕ್ಕೆ ಎಲ್ಲರೂ ಟ್ರೈ ಮಾಡ್ತಿದ್ರು. ಯಾಕಂದರೆ ಅವ್ನು ಯಾಕೋ ಇತ್ತೀಚೆಗೆ ಸರಿಯಾಗಿ ನಗ್ತಿಲ್ಲ. ಆದ್ದರಿಂದ ಎಲ್ಲರೂ ಸ್ವಲ್ಪ ಹೊತ್ತು ಜೋಕ್ ಮಾಡಿ ಅವ್ನು ನಗ್ಸಾದ್ಮೇಲೆ ಕೇಕ್ ಕಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿದ್ರು. ಈಗ ಹರಿ ತಿನ್ನಿಸ್ತಾ ಇದ್ದಾರೆ. ಇವರು ತಂಗಿ ಮಗ, ನಾವು ಬಂದಿರೋದು ಇವ್ರ ಮನೆಗೇ. ನೆಕ್ಸ್ಟು ನಾನು ಮತ್ತು ನಮ್ಮ ಯಜಮಾನ್ರು ಹೇಗಿದ್ದೋ ಹಾಗೇ ಕೇಕ್ ಕಟ್ ಮಾಡ್ತಾಯಿದ್ವಿ. ನಮ್ಮನೇಲಿ ಫಸ್ಟು ಸೆಲೆಬ್ರೇಟ್ ಮಾಡಿದ್ವಿ. ನೆಕ್ಸ್ಟು ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ನೈಟಿಲೇ ಕೇಕನ್ನು ತಿನ್ನಿಸ್ತಾ ಇದ್ದೀನಿ ನನ್ನ ಮಗನಿಗೆ. ಯಾಕಂದರೆ ಎಲ್ಲರೂ ರೆಡಿ ಆದರೆ ನಾವು ರೆಡಿ ಆಗೋದು, ಎಲ್ಲರೂ ರೆಡಿ ಆಗೋಲ್ಲ, ನಾವು ಮಾತ್ರ ರೆಡಿಯಾಗಿ ನಿಂತ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಯಾಕಂದರೆ ಸಿಂಪಲ್ಲಾಗಿ ಮಾಡ್ತಿರೋ ಬರ್ತಡೇ ಆದ್ದರಿಂದ ಮಗನ ಖುಷಿಗೋಸ್ಕರ, ಫ್ಯಾಮಿಲಿ ಮೆಂಬರ್ಸ್ ಖುಷಿಗೋಸ್ಕರ ಮಾಡ್ತಿರೋದ್ರಿಂದ ನಾವು ಅಲ್ಲಿ ರೆಡಿಯಾಗಿ ನಿಂತ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಯಾಕಂದರೆ ನನ್ನ ಮಗ ಒಬ್ಬ ರೆಡಿಯಾದರೆ ಸಾಕು. ಇವರು ಸುಮಾ ಅಂತ ನಮ್ಮ ಆಂಟಿಯವ್ರ ಪಕ್ಕದ ಮನೆಯವರು, ಮತ್ತು ಯಾವ ಮಗ ಅವನು.
ನೆಕ್ಸ್ಟು ಪ್ರವೀಣ, ಇವ್ರ ತಂಗಿ ಮಗ, ಕಾಲರ್ ಸರಿ ಮಾಡ್ಕೊಂಡಿಲ್ಲ ಅಂದ್ಬಿಟ್ಟು ಬಂದು ಸರಿ ಮಾಡ್ತಾ ಇದ್ದಾರೆ ನೇತ್ರ. ನೆಕ್ಸ್ಟ್ ಇವರು ನಮ್ಮ ಯಜಮಾನ್ರವ್ರ ತಂಗಿ, ಎರಡನೇ ತಂಗಿ. ಇವ್ರಿಗೆ ಹುಷಾರಿರಲಿಲ್ಲ, ಇವ್ರನ್ನ ನೋಡೋಕ್ಕೆ ಅಂತಲೇ ಬಂದ್ವಿ. ಆ್ಯಕ್ಚುಲಿ ಬಂದಿರೋದು ಇವ್ರ ಮನೆಗೇ, ಆ ತಂಗಿ ಮತ್ತು ತಂಗಿ ಮಗಳು. ಅವ್ರದ್ದು ಚಿಂಟು ಇದೆ, ನೋಡೋಕೆ ತುಂಬ ಕ್ಯೂಟಾಗಿದೆ. ಚಿಂಟುಗೂ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾರೆ. ಅದಕ್ಕೂ ಕೂಡ ಫೋಟೋ ತೆಗ್ಸೋಣ ಅಂತ ಫೋಟೋ ತೆಗಿತಿದ್ದಾರೆ. ಪ್ರವೀಣ ಫೋಟೋ ತೆಗಿತಿದ್ದಾರೆ, ನಾನು ವೀಡಿಯೋ ಮಾಡ್ಕೋತಿದ್ದೀನಿ. ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಈಗೆಲ್ಲ ಲಾಸ್ಟಲ್ಲಿ ಒಂದು ಫ್ಯಾಮಿಲಿ ಫೋಟೋನ ತಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ನಿಂತ್ಕೋತಾ ಇದ್ದೀವಿ. ಲಾಸ್ಟಲ್ಲಿ ಪವನ ಬಂದಿರಲಿಲ್ಲ, ಅದರಿಂದ ಪವನ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾನೆ. ನನಗೆ ಬೇಡ ನೀನೇ ತಿನ್ನು ಅಂತ ಪವನ ಅವನಿಗೆ ತಿನ್ನಿಸ್ತಿದ್ದಾನೆ. ಟೋಟಲ್ ಎಲ್ಲರೂ ಕೇಕೆಲ್ಲ ತಿನ್ನಿಸಾದ್ಮೇಲೆ ಪೂರ್ತಿ ಫ್ಯಾಮಿಲಿ ಎಲ್ಲ ನಿಂತ್ಕೊಂಡೊಂದು ಗ್ರೂಪ್ ಫೋಟೋನ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಒಂಥರ ಫನ್ನಿಯಾಗಿ ಕಾಮಿಡಿಯಾಗಿ. ನೆಕ್ಸ್ಟು ಅಡುಗೆ ಮಾಡೋದಕ್ಕೆ ಚಿಕನ್ ತಂದಿದ್ದರು, ಬಿರಿಯಾನಿ ಮಾಡಿದ್ರು. ಎಲ್ಲ ನೆಂಟರೆಲ್ಲ ಇದ್ರಲ್ಲ ಅಂತ ಅಂದ್ಬಿಟ್ಟು ಒಂದು 2 kg ರೈಸ್ಗೆ ಬಿರಿಯಾನಿ ಮಾಡಿದರು ಆಂಟಿನೇ. ತುಂಬಾ ಚೆನ್ನಾಗಿ ಮಾಡಿದರು ಬಿರಿಯಾನಿ, ಸೂಪರಾಗಿತ್ತು, ಕಲರ್ಫುಲ್ಲಾಗಿ. ಬಿರಿಯಾನಿಗೆಲ್ಲ ದಮ್ ಕಟ್ಟೋದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಪುದೀನ ಹಾಕಿದ್ದಾರೆ. ಹಾಗೆ ಮಟನ್, ಮರಿ ಮಟನ್ ಒಂದು 2 kg 3 kg ಮರಿ ಮಟನ್ ತಂದಿದ್ದರು. ಮರಿ ಮಟನ್ ಸಾಂಬಾರು, ಹಾಗೆ ಕಬಾಬು ಸಾಂಬಾರು ಕೂಡ ತುಂಬ ಚೆನ್ನಾಗಿ ಮಾಡಿದರು. ನಮ್ಮನೇಲೂ ಬಿರಿಯಾನಿ ಫ್ರೈ ಎಲ್ಲ ಆಗಿ ಇಲ್ಲೂ ಕೂಡ ನಾನ್ ವೆಜ್ ಊಟನೇ ಇದೆ. ಬಿರಿಯಾನಿ ಎಲ್ಲರೂ ಊಟ ಎಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ವೀಡಿಯೋ ಮಾಡೋದಕ್ಕೆ ನೆಂಟರೆಲ್ಲ ಇದ್ದಾಗ ಸ್ವಲ್ಪ ಟೈಮೇ ಸಿಗೋಲ್ಲ, ಆದ್ದರಿಂದ ಲಾಸ್ಟಲ್ಲೆಲ್ಲ ಕುತ್ಕೊಂಡು ಗ್ರೂಪಲ್ಲೇ ಎಲ್ಲರೂ ಒಂದು ಹತ್ರ ಇಟ್ಕೊಂಡು ಊಟ ಮಾಡ್ತೀವಿ. ನಾನು ಮೊಸರು ಬಜ್ಜಿ ಮತ್ತು ಬಿರಿಯಾನಿನ ತಿಂತಾಯಿದ್ದೀನಿ. ಸಾಂಬಾರು ಕೂಡ ಇತ್ತು. ಬಿರಿಯಾನಿಗೆ ಸೂಪರ್ ಕಾಂಬಿನೇಷನ್ ಮೊಸರು ಬಜ್ಜಿನೇ, ಆದ್ದರಿಂದ ಮೊಸರು ಬಜ್ಜಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವೀಡಿಯೋ ನೋಡ್ತಿದ್ದೀರಾ, ಆದರೆ ಕಮೆಂಟ್ ಮಾಡ್ತಿಲ್ಲ. ವಿಡಿಯೋ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಪಿನಿಯನ್ ಏನಿದೆಯೋ ಅದನ್ನೇ ತಿಳಿಸಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. Thank you for watching. Bye.